ಒಂದಾನೊಂದು ಕಾಲದಲ್ಲಿ ದೇವಶಕ್ತಿ ಎನ್ನೋ ಹೆಸರಿನ ಒಬ್ಬ ರಾಜ ಒಂದು ರಾಜ್ಯನ ಆಳ್ತಾ ಇದ್ದ. ಆ ರಾಜನಿಗೆ ತನ್ನ ಮಗನನ್ನು ಕಂಡ್ರೆ ವಿಶೇಷವಾದ ಪ್ರೀತಿ. ಆದರೆ ಆ ಯುವರಾಜನಿಗೆ ಒಂದು ಭಯಂಕರ ಸಮಸ್ಯೆ ಇತ್ತು. ಆತ ದಿನದಿಂದ ದಿನಕ್ಕೆ ತೆಳ್ಳಗೆ ಕ್ಷೀಣಿಸುತ್ತಾ ಬಲಹೀನನಾಗ್ತಾ ಇದ್ದ. ಯುವರಾಜನ ಈ ಪರಿಸ್ಥಿತಿ ನೋಡ್ಲಾರ್ದೆ ರಾಜ ಉತ್ತಮ ವೈದ್ಯರು ಬೇಕಾಗಿದ್ದಾರೆ ಅಂತ ದೇಶದ ನಾನಾ ಭಾಗಗಳಲ್ಲಿ ಡಂಗುರ ಹೊಡೆಸಿ ಸರ್ವೋತ್ತಮ ವೈದ್ಯರನ್ನ ಕರೆಸ್ಕೊಂಡ. ಆದರೆ ಆ ವೈದ್ಯರು ಕೊಟ್ಟ ಯಾವುದೇ ಔಷಧಿ ಯುವರಾಜನ ಮೇಲೆ ಕೆಲಸ ಮಾಡಲಿಲ್ಲ. ಯಾಕೆ ಅಂದರೆ ಯುವರಾಜನ ಹೊಟ್ಟೆಯಲ್ಲಿ ಒಂದು ವಿಷಜಂತು ಅಂದರೆ ಹಾವು ಆಶ್ರಯ ಮಾಡಿಕೊಂಡಿತ್ತು ಮತ್ತು ಅದರ ಬಗ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ತನ್ನಿಂದ ತನ್ನ ತಂದೆಗೆ ಆಗ್ತಾ ಇರೋ ಕಳವಳನ್ನು ನೋಡಿ ವಿಷಾದಿಸಿದ ಯುವರಾಜ ಒಂದು ರಾತ್ರಿ ಸದ್ದಿಲ್ಲದೆ ಅರಮನೆ ಬಿಟ್ಟು ಹೊರಟು ಹೋದ. ಆತ ದೂರದ ಇನ್ನೊಂದು ರಾಜ್ಯಕ್ಕೆ ಹೋಗಿ ಒಂದು ಸಣ್ಣ ದೇವಾಲಯದಲ್ಲಿ ಆಶ್ರಯ ಪಡೆದು ಜನರು ಕೊಟ್ಟ ಆಹಾರನ ತಿನ್ನುತ್ತಾ ಇವೇನು ತನ್ನ ಜೀವನದ ಕಡೆ ದಿನಗಳು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಸರಳವಾಗಿ ಜೀವಿಸ್ತಾ ಇದ್ದ. ಯುವರಾಜ ಹೋದ್ನಲ್ಲ, ಆ ಹೊಸ ರಾಜ್ಯದಲ್ಲಿ ಮತ್ತೊಬ್ಬ ರಾಜ ಆಳ್ತಾ ಇದ್ದ. ಆತನಿಗೆ ಇಬ್ಬರು ಚತುರ ಪುತ್ರಿಯರಿದ್ರು. ಪ್ರತಿದಿನ ಬೆಳಗ್ಗೆ ಆ ಪುತ್ರಿಯರು ತಮ್ಮ ತಂದೆ ಕಾಲಿಗೆ ಬಿದ್ದು ಆಶೀರ್ವಾದ ಪಡೀತಾ ಇದ್ರು. ಹೀಗೇನೆ ಒಂದು ದಿನ ತಂದೆ ಆಶೀರ್ವಾದ ಪಡೆಯುವಾಗ ಮೊದಲ ಮಗಳು, ಅಪ್ಪ, ನಿಮ್ಮ ಪ್ರೀತಿ ಮತ್ತು ರಕ್ಷಣೆಗೆ ನಾವು ಚಿರಋಣಿಗಳು. ನಾವು ಇಂತಹ ಒಳ್ಳೆ ಜೀವನ ನಡೆಸೋಕೆ ನಿಮ್ಮ ಕೃಪೆನೇ ಕಾರಣ ಅಂತ ಅಂದ್ಲು. ಆದರೆ ಎರಡನೇ ಮಗಳು, ಅಪ್ಪ, ನನ್ನ ಪ್ರಕಾರ ಎಲ್ಲಾನು ವಿಧಿ ಹಣೆ ಬರಹ, ನಮ್ಮ ಈ ಜೀವನಕ್ಕೆ ಪೂರ್ವಜನ್ಮದ ಕರ್ಮವೇ ಕಾರಣ ಅಂತ ನನಗನ್ಸುತ್ತೆ ಅಂತ ಅಂದ್ಬಿಟ್ಲು. ಇದನ್ನು ಕೇಳಿ ರಾಜನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಅವನು ಮನಸ್ಸಿನಲ್ಲೇ, ಅರೆರೆ, ನನ್ನ ಮಕ್ಕಳ ಸುಖದ ಕಾರಣ ನಾನೇ ಆಗಿರಬೇಕು, ವಿಧಿ ಅಥವಾ ಹಣೆ ಬರಹ ಅಲ್ಲ. ಮೊದಲನೇ ಮಗಳು ಎಷ್ಟು ಕೃತಜ್ಞಳು, ಎರಡನೇ ಹುಡುಗೆ ಎಷ್ಟು ಸೊಕ್ಕು ಅಂತ ಅಂದ್ಕೊಂಡು ಆವೇಶದಿಂದ, ಯಾರಲ್ಲಿ ಮಂತ್ರಿಗಳೇ, ತಕ್ಷಣವೇ ಬನ್ನಿ ಅಂತ ಕೂಗಿ ಕರೆದು ಎರಡನೇ ಮಗಳ ಕಡೆ ಕೈ ತೋರಿಸಿ, ವಿಧಿಯಂತೆ ವಿಧಿ, ಅರಮನೆ ಹೊರಗಡೆ ಸಿಗೋ ಮೊದಲನೇ ಪುರುಷನಿಗೆ ಇವಳ ವಿವಾಹ ಮಾಡಿಸ್ಬಿಡಿ, ಅವಳ ಕರ್ಮದ ಫಲ ಅವಳೇ ಅನುಭವಿಸ್ಲಿ ಅಂತ ಆಜ್ಞೆ ಮಾಡಿಬಿಟ್ಟ. ಆಶ್ಚರ್ಯಚಕಿತರಾದರೂ ಮಂತ್ರಿಗಳು ಚಾಚು ತಪ್ಪದೆ ರಾಜಾಜ್ಞೆ ಪಾಲಿಸಿದ್ರು. ಅವರು ಅರಮನೆ ಹೊರಗೆ ಕಾಲಿಟ್ಟಂತೆಯೇ ಅವರ ಕಣ್ಣಿಗೆ ಆ ಪರರಾಜ್ಯದ ಬಡುಕು ಮತ್ತು ದುರ್ಬಲ ಯುವರಾಜ ಕಂಡ. ಅವನು ಅರಮನೆ ಎದುರಿನ ದೇವಾಲಯದ ಬಳಿ ಅದೇ ಸಮಯದಲ್ಲಿ ವಿಶ್ರಾಂತಿ ಪಡೀತಾ ಇದ್ದ. ಹೀಗೆ ರಾಜಾಜ್ಞೆಯಂತೆ ಆ ರಾಜಕುಮಾರಿನ ಈ ರೋಗಪೀಡಿತ ಯುವರಾಜನಿಗೆ ಕೊಟ್ಟು ವಿವಾಹ ಮಾಡಲಾಯಿತು. ಆದರೆ ಆ ರಾಜಕುಮಾರಿ ಯಾವುದೇ ಆರೋಪ ಮಾಡಲಿಲ್ಲ. ಅವಳು ಭಕ್ತಳು ಹಾಗೂ ಸದ್ಗುಣಶೀಲೆಯೂ ಆಗಿದ್ಲು. ತನ್ನ ರೋಗಿಷ್ಠ ಪತಿನೇ ಪರಮೇಶ್ವರ ಅಂತ ಅವಳು ಗೌರವಿಸ್ತಾ ಇದ್ಲು. ಅವಳು ಆಗೋದೆಲ್ಲ ಒಳ್ಳೇದಕ್ಕೆ ಆಗುತ್ತೆ ಅನ್ನೋ ಬಲವಾದ ನಂಬಿಕೆ ಇಟ್ಕೊಂಡಿದ್ಲು.
ಹೀಗೇನೆ ಒಂದು ದಿನ ಈ ಗಂಡ ಹೆಂಡತಿ ದೇವಾಲಯದಲ್ಲಿ ಶಾಶ್ವತವಾಗಿ ವಾಸಿಸುವುದು ಸರಿಯಲ್ಲ, ಹಾಗಾಗಿ ಮತ್ತೊಂದು ಹಳ್ಳಿಗೆ ವಲಸೆ ಹೋಗಬೇಕು ಅಂತ ನಿರ್ಧಾರ ತೆಗೆದುಕೊಂಡ್ರು. ಪ್ರಯಾಣದ ನಡುವೆ ಬಲಹೀನ ಯುವರಾಜನಿಗೆ ತುಂಬ ಸುಸ್ತಾಯಿತು. ಅವನು ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ ಒಂದು ದೊಡ್ಡ ಮರದ ನೆರಳಿನಲ್ಲಿ ಕುಳಿತ. ಬಲಹೀನತೆಯಿಂದ ಹಾಗೇನೆ ಅಡ್ಡ ಆಗಿ ನಿದ್ದೆಗೆ ಜಾರ್ಬಿಟ್ಟ. ಆತನ ಪತ್ನಿ ಆಹಾರನ ಹುಡ್ಕೊಂಡು ಸ್ವಲ್ಪ ದೂರ ಹೋಗಿದ್ದಳು. ಅವಳು ಹಿಂತಿರುಗಿದಾಗ ಒಂದು ಬೆಚ್ಚಿ ಬೀಳುವಂಥ ಸಂಗತಿ ಅವಳ ಕಣ್ಣಿಗೆ ಕಾಣಿಸ್ತು. ತನ್ನ ಪತಿ ಗಾಢ ನಿದ್ರೆಯಲ್ಲಿದ್ದಾಗ ಆತನ ಬಾಯಿಂದ ಒಂದು ವಿಷಜಂತು, ಅಂದರೆ ಅದೇ ಆ ಹಾವು ಹೊರಬಂದಿತ್ತು. ಅವಳು ಬೆಚ್ಚಿ ಸ್ತಬ್ಧಳಾಗಿ ನೋಡ್ತಾ ಇದ್ದಾಗ ಇನ್ನೊಂದು ಹಾವು ಹತ್ತಿರದ ಹುತ್ತದಿಂದ ಹೊರಬಂದು ಈ ಮೊದಲನೇ ಹಾವಿನ ಜೊತೆ ಮಾತಾಡೋಕೆ ಶುರು ಮಾಡ್ತು. ಹುತ್ತದ ಹಾವು ಬುಸುಗುಟ್ತಾ, ನೀನು ಯಾಕೆ ಆ ಬಡ ಯುವರಾಜನಿಗೆ ಹಾನಿ ಮಾಡ್ತಾ ಇದೀಯಾ? ನಿನಗೆ ಗೊತ್ತಾ, ಅವನೇನಾದರೂ ಜೀರಿಗೆ ಮತ್ತು ಸಾಸಿವೆ ಬೀಜದಿಂದ ತಯಾರಿಸಿದ ಕಷಾಯ ಕುಡಿದ್ರೆ ನೀನು ಸತ್ತು ಹೋಗ್ತೀಯ ಅಂತ ಹೇಳ್ತು. ಅದಕ್ಕೆ ಯುವರಾಜನ ಹೊಟ್ಟೆಯಿಂದ ಬಂದ ವಿಷಜಂತು ಹಿಸ್ಸನೆ, ನನಗೆ ನೀನು ಉಪದೇಶ ಕೊಡೋದು, ನೀನು ಆ ಹುತ್ತದ ಒಳಗಿರೋ ಎರಡು ಚಿನ್ನದ ಹಂಡೆಗಳನ್ನು ಕಾಯ್ತಾ ಇದೀಯಾ, ಅದು ನನಗೆ ಗೊತ್ತಿಲ್ವಾ? ಯಾರಾದರೂ ಆ ಹುತ್ತದ ಮೇಲೆ ಕೊತ ಕೊತ ಕುದೀತಾ ಇರೋ ಬಿಸಿ ಎಣ್ಣೆ ಮತ್ತು ನೀರನ್ನು ಸುರಿಸಿದ್ರೆ ನೀನು ಕೂಡ ಬದುಕುಳಿಯೋದಿಲ್ಲ, ತಿಳ್ಕೊ ಅಂತ ಹೇಳ್ತು. ಹೀಗೆ ಯುವರಾಜನ ಪತ್ನಿ ತಮ್ಮ ಮಾತನ್ನ ಕೇಳಿಸ್ಕೊಳ್ತಾ ಇರೋ ಅರಿವೇ ಇಲ್ಲದೆ ಆ ಎರಡು ಹಾವುಗಳು ಚರ್ಚೆ ಮತ್ತು ವಾದ ಮಾಡೋದಕ್ಕೆ ಪ್ರಾರಂಭಿಸಿಬಿಟ್ಟಿದ್ವು. ಅವುಗಳ ಸಂಭಾಷಣೆಯನ್ನೆಲ್ಲ ಆ ರಾಜ್ಕುಮಾರಿ ಶಾಂತವಾಗಿ ಕೇಳಿಸ್ಕೊಳ್ತಾ ಇದ್ಲು. ಅವಳು ಸ್ವಲ್ಪನೂ ತಡ ಮಾಡದೆ ಹತ್ತಿರದ ಸಂತೆಗೆ ಹೋಗಿ ಜೀರಿಗೆ ಮತ್ತು ಸಾಸಿವೆ ಖರೀದಿಸಿ ಒಂದು ವಿಶೇಷ ಕಷಾಯ ತಯಾರಿಸಿ ತನ್ನ ಪತಿಗೆ ಕುಡಿಸ್ಬಿಟ್ಲು. ಆ ಔಷಧಿ ಕುಡಿತಿದ್ದ ಹಾಗೇನೆ ಆತನ ಹೊಟ್ಟೆಲಿದ್ದ ವಿಷಜಂತು ಸತ್ತು ಹೋಯ್ತು. ರಾಜ್ಕುಮಾರ ಎದ್ದು ಕುಡ್ತ, ಅವನಿಗೆ ಶಕ್ತಿ ನಿಧಾನವಾಗಿ ಮರಳತೊಡಗಿತು. ಅದಾದ ನಂತರ ಅವರು ಆ ಹುತ್ತದ ಮೇಲೆ ಕುದಿಯುವ ಬಿಸಿ ಎಣ್ಣೆ ಮತ್ತು ನೀರನ್ನ ಸುರಿಸಿದ್ರು. ಆ ಹುತ್ತದೊಳಗಿದ್ದ ಎರಡನೇ ಹಾವು ಕೂಡ ಸತ್ತು ಹೋಯ್ತು. ಆ ಹುತ್ತನ್ನು ಅಗದು ನೋಡಿದಾಗ ಹಾವುಗಳ ಸಂಭಾಷಣೆಯಂತೆಯೇ ಅವರಿಗೆ ಎರಡು ಮಡಕೆ ತುಂಬ ಚಿನ್ನದ ನಿಧಿ ಸಿಕ್ತು. ಆ ದಿನದಿಂದ ರಾಜ್ಕುಮಾರ ಆರೋಗ್ಯವಂತನಾಗಿ ಬಲಿಷ್ಠನಾದ. ಅವರು ದೊರಕಿದ ನಿಧಿಯಿಂದ ಸಂತೋಷವಾಗಿ ಬಾಳಿದರು. ಗೆಳೆಯರೇ, ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ರಾಜ್ಕುಮಾರಿ ತನ್ನ ಭರವಸೆಯನ್ನ ಕಳೆದುಕೊಳ್ಳಲಿಲ್ಲ. ಒಳ್ಳೆಯ ದಿನಗಳ ನಿರೀಕ್ಷೆಯಲ್ಲಿ ತನ್ನ ಕರ್ತವ್ಯನ ಪಾಲಿಸಿಕೊಂಡು ಧೈರ್ಯದಿಂದ ಜೀವಿಸ್ತಿದ್ದ ಅವಳಿಗೆ ವಿಧಿ ನಿಧಿ ದೊರಕುವಂತೆ ಮಾಡ್ತು. ಇತ್ತ ಕಡೆ ಒಂದನ್ನೊಂದು ಕೀಳಾಗಿ ಕಾಣೋ ಭರದಲ್ಲಿ ಹಾವುಗಳು ತಮ್ಮ ತಮ್ಮ ರಹಸ್ಯಗಳನ್ನ ಬಿಟ್ಕೊಟ್ವು. ಇಬ್ಬರ ಜಗಳದಲ್ಲಿ ಮೂರನೇವ್ರ ಲಾಭ ಅಲ್ವಾ?